ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. Welcome back to to Suhayogeshvlogs. ಈ ವಿಡಿಯೋ ಬಂದು ನಮ್ಮ ಮನೆನೇ ತೋರ್ಸೋಣ, ಯಾಕೆ ತೋರಿಸ್ಬಾರ್ದು, ಹಳ್ಳಿ ಕಡೆ ಹೇಗಿರುತ್ತೆ ಮನೆಗಳು, ತುಂಬಾ ಹಳೆ ಮನೆ ಹೇಗಿರುತ್ತೆ ಅಂತ ಅಂತ ಅನ್ಬಿಟ್ಟು ನಾನು ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಇವತ್ತು. ಫಸ್ಟಿಗೆ ನಮ್ಮನೆ ಡೋರ್ ಇದು ತುಂಬಾ ಹಳೆ ಮನೆ ಫ್ರೆಂಡ್ಸ್. ನಮ್ಮನೆ ಆ ಸುಮಾರು ಒಂದ್ ಎಷ್ಟು ವರ್ಷ ಆಗಿರ್ಬೋದು ಈ ಮನೆಗೆ?
ಆ ಒಂದ್ ಅರವತ್ತು ವರ್ಷ ಆಗಿರೋದು.
ಅರವತ್ತು ವರ್ಷದ ಹಿಂದೆಯಿಂದನೂ, ಅರವತ್ತು ವರ್ಷ ಅರವತ್ತೈದು ವರ್ಷ ಆಗಿರ್ಬೋದು ಫ್ರೆಂಡ್ಸ್. ಅಷ್ಟು ಹಳೆ ಮನೆ. ಅವಾಗಿಂದನೂ ನಾವು ಇಲ್ಲೇ ವಾಸವಾಗಿದ್ದೀವಿ. ಹಾಗೇನೆ ನಮ್ ಪುಟ್ಟ ಮನೆ ಚಿಕ್ಕದಾಗಿ ಚೊಕ್ಕದಾಗಿ ತೋರಿಸ್ತೀನಿ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಅಂತ ನನ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ನೀವು ಸಪೋರ್ಟ್ ಮಾಡೋದ್ರಿಂದಾನೇ ನಮ್ಗೆ ವಿಡಿಯೋ ಮಾಡೋದಕ್ಕೆ ಇನ್ನಷ್ಟು ಖುಷಿ ಆಗುತ್ತೆ. ಓಕೆ, ನನ್ಗೆ ನಮ್ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಿರೋರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಎಲ್ಲೂನು ಅಫಿಷಿಯಲ್ ಆಗಿ ಫ್ಯಾಮಿಲಿ ಜೊತೆ ಆಗ್ಲಿ ಫ್ರೆಂಡ್ಸ್ಗಳ ಜೊತೆ ಆಗ್ಲಿ ನಾನು ಶೇರ್ ಮಾಡಿಲ್ಲ. ಓನ್ ಆಗಿ ಅದ್ರಲ್ಲಿ ಎಷ್ಟು ವ್ಯೂಸ್ ಬರುತ್ತೋ, ಎಷ್ಟು ಲೈಕ್ಸ್ ಬರುತ್ತೋ, ಎಷ್ಟು ಸಬ್ಸ್ಕ್ರೈಬರ್ ಬರುತ್ತೋ ಆ ನನ್ನ ಶ್ರಮದ ಮೇಲೆ ಡಿಪೆಂಡು ಅಂತ ಹೇಳ್ಬಿಟ್ಟು ನಾನು ಯಾರಿಗೂ ಶೇರ್ ಮಾಡಿಲ್ಲ. ನಂದು ಈ ಚಾನಲ್ ಇದೆ, ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಯಾರಿಗೂ ಕೂಡ ಹೇಳಿಲ್ಲ. ಹಾಗಾಗಿ ನಿಮ್ಮ ಹತ್ರನೇ ನಾನು ಫಸ್ಟ್ ಕೇಳ್ಕೊಳ್ತಾ ಇರೋದು, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ನಮ್ಮನೆ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಆ ಮೊದ್ಲಿಗೆ ಇದು ಡೋರು ಈ ತರ ಇದೆ. ಇಲ್ಲಿ ಬಂದ್ರೆ ಮಾಮೂಲಿ ಹಳೇ ಕಲ್ಲು ಫ್ರೆಂಡ್ಸ್, ಇದೆಲ್ಲ ಒಂದ್ ಅರವತ್ತೈದು ವರ್ಷದ ಹಿಂದಿನ ಮನೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ ಈ ತರ ಇದೆ, ಇಲ್ಲೆಲ್ಲ ಇದೆ. ಮತ್ತೆ ಇಲ್ಲಿ ನೋಡಿ ಚೌಕ ಬರ ಅವಾಗೆಲ್ಲ ಈ ತರ ದಾರದಲ್ಲೇ ಬರ್ಕೊಂಡ್ ಆಡ್ತಾ ಇದ್ದಿದ್ದು. ಇದು ಒಂದಿದೆ. ಮತ್ತೆ ಇದು ಬಂದು ನಮ್ ಪಕ್ಕದ ಮನೆ ಅತ್ತೆ ಅವ್ರ ಹಸ್ಬೆಂಡ್ ಇದಾರಲ್ಲ, ನಮ್ಮ ಮಾವನವರ ಅಣ್ಣ ತಮ್ಮನ್ ಮನೆ ಇದು. ಹಾಗೇನೆ ಮೇಲೆ ತೋರ್ಸು, ಇಲ್ಲೆಲ್ಲ ನೋಡ್ಬೋದು ನೀವು ಎಷ್ಟು ಹಳೆ ಕಾಲದ ಮನೆ ಅಂತ ಅಂದ್ರೆ ತುಂಬಾ ಹಳೆ ಕಾಲದ ಮನೆ ಇದೆಲ್ಲ. ಹಾ ನೋಡಿ. ಹ್ಮ್ ಈಗ ಅಲ್ಲೇ ಎದುರುಗಡೆ ಬಂತು ಅಂದ್ರೆ ಇಲ್ಲಿ ಎದುರುಗಡೆ ದೇವಸ್ಥಾನ ಇದೆ. ನಮ್ಮ ಮನೆ ಎದುರುಗಡೆನೆ ದೇವಸ್ಥಾನ ಇದೆ, ಉಚ್ಚಮ್ಮ ದೇವ್ರು ಅಂತ ಹೇಳಿ. ನಾವ್ ಅವಾಗ ಇಲ್ಲಿ ಪೂಜೆನ ಮತ್ತೆ ಅವಾಗ ಅವಾಗ ಮಾಡ್ತಾ ಇರ್ತಾರೆ ಅಷ್ಟೇ. ಒಂದ್ ವಾರ ಮಾಡೋದಿನ ಇಲ್ಲಿ ಕೈ ಮುಗ್ದು ಪೂಜೆ ಮಾಡ್ತಾರೆ. ಇದ್ ಬಿಟ್ರೆ ನಮ್ದು ಫಸ್ಟ್ ಬಂದು ಹಳೆ ಮನೆ ಅಲ್ಲಿದ್ದಿದ್ದು ಆ ಕಡೆ. ಅಲ್ಲೆಲ್ಲ ಮತ್ತೆ ದೇವಸ್ಥಾನದ ಹತ್ರ ಆಯ್ತು ಅಂತ ಹೇಳ್ಬಿಟ್ಟು ಇದ್ ಮಾಡಿ ಅಲ್ಲಿತ್ತು ನಮ್ದು ಹಳೆ ಮನೆ. ಇವಾಗ ಅದು ಹಳೆ ಮನೆ ಇನ್ನೂ ತುಂಬಾ ಹಳೆ ವರ್ಷದ್ದು ಅದು. ಇದ ಇದಕ್ಕೆ ಅರವತ್ತೈದು ವರ್ಷ ಆಗಿದೆ. ಆ ಮನೆ ಎಷ್ಟು ವರ್ಷದಿಂದ ಆಯ್ತೋ ಅದ್ ನನಗ್ ಗೊತ್ತಿಲ್ಲ. ನಮ್ಮ ಅತ್ತೆ ಮದ್ವೆ ಆಗ್ ಬಂದ ಮೇಲೆ ಈ ಮನೆ ಕಟ್ಕೊಂಡಿರೋದಂತೆ. ಮದ್ವೆ ಆಗ್ ಬಂದು ಒಂದ್ ಹತ್ತು ವರ್ಷಕ್ಕೇನೋ ಕಟ್ಕೊಂಡಿದ್ದಾರೆ. ಆ ಅಷ್ಟು ಹಳೆ ಕಾಲದ ಮನೆ. ಈಗ ಒಳಗಡೆ ಹೋಗೋಣ ಬನ್ನಿ. ವಾಯ್ಸ್ ಬತ್ತಾಯ್ತು ನೋಡು.
ಬನ್ನಿ ಫ್ರೆಂಡ್ಸ್, ನಮ್ಮನೆ ಹೇಗಿದೆ ಅಂತ ನೋಡೋಣ ಬನ್ನಿ. ಲೈಟ್ ಹಾಕ್ತೀನಿ. ಹಾ ಫ್ರೆಂಡ್ಸ್, ಹಾಗೆ ಒಳಗಡೆ ಬಂತು ಅಂದ್ರೆ ಬಾ ಹಿಂಗ್ ಬಾ ಇವಾಗ. ಹಾಗೆ ಹೊರಗಡೆಯಿಂದ ಒಳಗಡೆ ಬಂತು ಅಂದ್ರೆ ಮಾಮೂಲಿ ಇಲ್ಲಿ ಮ್ಯಾಟ್ಸ್ ಅದೆಲ್ಲ ಹಾಕೊಂಡಿದೀವಿ. ಮತ್ತೆ ಇದೆಲ್ಲ ನಾವು ಬ ಮಲ್ಕೊಳ್ಳೋದಿಕ್ಕೆ ಯೂಸ್ ಮಾಡೋಂಥದ್ದು ಪಿಲೋಸ್ ಮತ್ತೆ ಬೆಡ್ಶೀಟ್ಸ್ ಎಲ್ಲ ಇಲ್ಲಿದೆ. ಹಾಗೇನೆ ಇಲ್ಲೊಂದ್ ದಿವಾನ್ ಕಾಟ್ ಹಾಕೊಂಡಿದೀವಿ, ಇಲ್ಲೊಂದ್ ಚೇರ್ ಇಟ್ಕೊಂಡಿದೀವಿ. ಆ ಮತ್ತೆ ಇಲ್ಲೂ ಒಂದ್ ದಿವಾನ್ ಕಾಟ್ ಇದೆ. ಮತ್ತೆ ಫ್ಯಾನು, ಹಾಗೇನೆ ಟಿವಿ ಟಿವಿ ಸ್ಟ್ಯಾಂಡ್ ಇಟ್ಕೊಂಡಿದೀವಿ. ತುಂಬಾ ಹಳೇದು ಫ್ರೆಂಡ್ಸ್ ನಮ್ಮನೆ, ಯಾರು ನೋಡಿ ನಗ್ಬೇಡಿ. ನಾನು ಇರೋದ್ರಲ್ಲೇನೆ ನಿಮ್ಗೆ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದೀನಿ. ಯಾಕಂದ್ರೆ ಒಬ್ರೊಬ್ರು ನನ್ಗೆ ಅದಿದೆ ಇದಿದೆ ಅಂತ ಸುಳ್ಳು ಹೇಳ್ತಾರೆ. ನನ್ಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ನಮ್ಗೆ ಏನಿದೆ ಹಾಗೇನೆ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋಂಥದ್ದು. ಹಾಗೇನೆ ಬಂದ್ರೆ ಇದು ನಮ್ಮ ಮಾವನವರು, ಇವರು ನಮ್ಮ ಅತ್ತಿಗೆಯವರು. ಆ ಇಲ್ಲಿ ಇಷ್ಟೇ ಫ್ರೆಂಡ್ಸ್. ಈ ಕಡೆ ಬಂತು ಅಂದ್ರೆ ಮಾಮೂಲಿ ಒಂದು ಬಳೆ ಸ್ಟ್ಯಾಂಡ್ ಇಟ್ಟಿದ್ದಾರೆ ನಮ್ಮ ಅತ್ತೆ. ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಿರೋ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಈ ತರ ಗೂಡು ಅಂದ್ರೆ ಮುಂಚೆ ಎಲ್ಲ ಈ ತರ ಗೂಡುಗಳು ಜಾಸ್ತಿ ಮಾಡ್ಕೊಳ್ತಾ ಇದ್ರು, ಈಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾವ್ ಈ ಗೂಡಲ್ಲಿ ಮಾಮೂಲಿ ಊಟದ ಊಟ ಮಾಡ್ಬೇಕಾದ್ರೆ ಮುದ್ದೆ ತಿನ್ಬೇಕಾದ್ರೆ ಇದನ್ನ ಇಟ್ಕೊಳ್ತೀವಲ್ಲ ಒತ್ತಿಗೆ, ಅದು ಈ ತರ ಎಲ್ಲ ಇಲ್ಲಿ ಇಟ್ಕೊಂಡಿದೀವಿ. ಅದ್ ಬಂದ್ರೆ ಈ ಕಂಬ ನೋಡ್ಬೋದು ನೀವು. ಈ ಕಂಬ ನೋಡಿ ಎಷ್ಟು ಹಳೆ ಕಂಬ ಅಂತಂದ್ರೆ ಸಿಕ್ಕಾಬಟ್ಟೆ ಇದು ಹಳೆ ಕಂಬ ಇದು. ಆ ನೋಡ್ತಾ ಇರ್ಬೋದು ನೀವು ಅವಾಗಿನ ಡಿಸೈನ್ಸ್, ಅವಾಗೆಲ್ಲ ಕೈಯಲ್ಲೇ ಮಾಡ್ತಾ ಇದ್ರಲ್ಲ, ಹಾಗಾಗಿ ಈ ತರ ಇದೆ. ಇದೊಂದು ಈ ತರ ಬಂದಿದೆ. ಇದು ಬಿಟ್ರೆ ಮತ್ತೆ ಮಾಮೂಲಿ ಇದೆಲ್ಲ ಹಾಲು ಫ್ರೆಂಡ್ಸ್. ನನ್ ಏನ್ ತೋರಿಸ್ತಾ ಇದೀನಿ ಇದು ಬರೀ ಹಾಲು. ಹಾಗೇನೆ ಇಲ್ಲಿ ಅಟ್ಟ ಬರುತ್ತೆ ನೋಡಿ, ತುಂಬಾ ಹಳೇ ಕಾಲದ ಅಟ್ಟ ಎಲ್ಲ ಈ ತರ ಇದೆ, ತೋರಿಸ್ತೀನಿ ನಾನ್ ನಿಮ್ಗೆ. ಆ ಹಾಗೇನೆ ಇಲ್ಲಿ ಬಂದು ರಾಗಿ ಚೀಲಗಳು, ಅಕ್ಕಿ ಚೀಲ, ಈ ತರ ಏನಾದ್ರೂ ಬೆಳೆದ್ರೆ ಈ ತರ ಇಟ್ಕೊಳ್ತೀವಲ್ಲ, ಅಲ್ಲಿ ಅದಿಟ್ಟಿರೋಂಥದ್ದು. ಈ ಕಡೆ ಮಾಮೂಲಿ ಮತ್ತೆ ರಂಗೋಲಿ ಎಲ್ಲ ಇಟ್ಕೊಂಡಿದ್ದಾರೆ ಈ ತರ ಎಕ್ಸ್ಟ್ರಾ ಕಲ್ಲಲ್ಲಿ ಮಾಡಿ. ಆ ನೋಡಿ ಗಡಿಯಾರನು ಅಷ್ಟೇ ತುಂಬಾ ಹಳೇದು, ಇಲ್ಲೂ ಒಂದ್ ಹಾಗೆ ಇದೆ. ಮತ್ತೆ ಇಲ್ಲಿ ಬಂದು ದೊಡ್ಡದು ಫೋಟೋ ಇತ್ತು ಫ್ರೆಂಡ್ಸ್, ನಾವು ತೆಗೆದ್ಬಿಟ್ವಿ. ತುಂಬಾ ಹಳೇದಾಗಿತ್ತು, ತುಂಬಾ ವರ್ಷದಿಂದ ಇತ್ತು, ಐವತ್ತರಿಂದ ಅರವತ್ತು ನಾನು ಇತ್ತು ಅನ್ಸುತ್ತೆ ಫೋಟೋ. ಹಾಗಾಗಿ ತೆಗೆದ್ಬಿಟ್ಟು ಆ ಮಾಡಿಸ್ಕೊಂಡ್ ಬರ್ಬೇಕು, ಇನ್ನು ಮಾಡ್ಸಿಲ್ಲ, ತೆಗ್ದಿದ್ದಾರೆ ಇದೊಂದ್ ಫೋಟೋ. ಮತ್ತೆ ಇದು ನರಿ ಇದೊಂದ್ ಇಟ್ಕೊಂಡಿದೀವಿ. ಹಾಗೆ ಇವಾಗ ಕಿಚನ್ ಕಡೆ ಹೋಗೋಣ.
ಫಸ್ಟ್ ಕಿಚನ್ ಮತ್ತೆ ರೂಮ್ ಇದೆ. ಫಸ್ಟ್ ನಾನು ರೂಮ್ ಇಂದಾನೆ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಆ ಮಾಮೂಲಿಯಾಗಿ ಇದು ಬೀರು. ಇದು ಬಂದು ನಮ್ಮ ಯಜಮಾನ್ರು ಬಾಂಬೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಂದ್ರೆ ವಡಾಪಾವ್ ಅಂಗಡಿ ಆತರ ಹಾಕ್ತಾ ಇದ್ರಂತೆ ಅವಾಗ ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ. ಆಗ ತಂದಿರಂತ ಬೀರು ಇದು. ಅದ್ ಬಿಟ್ರೆ ಮಾಮೂಲಿ ಈ ಕಡೆ ಬಟ್ಟೆ ಹಾಕೋದಿಕ್ಕೆಲ್ಲ ಸ್ಟ್ಯಾಂಡರ್ಸ್ ಇಟ್ಟಿದೀವಿ, ಸ್ಟ್ಯಾಂಡ್ಗಳನ್ನ ಇಟ್ಕೊಂಡಿದೀವಿ. ಈ ಕಡೆ ಬತ್ತು ಅಂದ್ರೆ ಇಲ್ಲಿ ನೋಡಿ ಟ್ರಂಕ್, ಹಳೆಯ ಕಾಲದ ಟ್ರಂಕ್ ಇದೆಲ್ಲ. ಮತ್ತೆ ನಮ್ಮ ಅತ್ತೆ ಶುಂಠಿ ಎಲ್ಲ ಇಲ್ಲಿ ಬೆಳಿತಾ ಇದ್ರು ಅಂದ್ಬಿಟ್ಟು ತಂದ್ ಇಟ್ಕೊಂಡಿದ್ದಾರೆ. ಮತ್ತೆ ಈ ವಿಂಡೋಗಳನ್ನ ನೋಡಿ, ಎಷ್ಟು ಹಳೇ ಕಾಲದ ಇದು ವಿಂಡೋ ಎಲ್ಲ. ಇದೆಲ್ಲ ಕೈಯಲ್ಲೇ ಮಾಡಿರೋದು ಫ್ರೆಂಡ್ಸ್, ಯಾವ್ದೂನು ಮಿಷಿನ್ ಅಲ್ಲಿ ಎಲ್ಲ ಯೂಸ್ ಮಾಡಿಲ್ಲ. ನೋಡ್ತಾ ಇರ್ಬೋದು ನೀವು, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಕೈಯಲ್ಲಿ ಮಾಡಿರೋಂತ ವಿಂಡೋ. ಈ ತರ ಲಾಕ್ ಮಾಡಿದ್ರೆ ಲಾಕ್ ಆಗುತ್ತೆ. ಈಗಂತೂ ಈ ತರ ಸಿಸ್ಟಮೇ ಇಲ್ಲ ಅಲ್ಲ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಇದೊಂದು ಹುಕ್ ಹಾಕ್ಬಿಟ್ಟು ಇದೊಂದು ಮೊಳೆ ಹೊಡೆದಿದ್ದಾರೆ ಅಷ್ಟೇನೆ ನೋಡಿ. ಲಾಕ್ ಈ ತರ ಓಪನ್ ಮಾಡ್ಕೊಂಡ್ರೆ ಈ ತರ. ಈಗಿನ ಕಾಲದಲ್ಲಿ ಈ ತರ ಮನೆ ನೋಡೋದು ತುಂಬಾ ರೇರ್. ನಾವ್ ಇನ್ನು ಇದೇ ಕಾಲದಲ್ಲಿ ಇದೀವಿ. ನೋಡ್ತಾ ಇರ್ಬೋದು ನೀವು ನೋಡಿ, ಅಷ್ಟು ಹಳೆ ಕಾಲದ್ದು. ಹಾಗೇನೆ ಬಂದ್ರೆ ಇಲ್ಲಿ ನಮ್ಮ ಮನೆ ದೇವ್ರ ಫೋಟೋಗಳನ್ನ ಇಟ್ಕೊಂಡಿದೀವಿ, ಇಲ್ಲೇ ಪೂಜೆ ಮಾಡೋ ಅಂತದ್ದು. ಇಲ್ಲಿ ನೋಡ್ಬೋದು ನೀವು, ಇದು ಅಷ್ಟೇ. ಅವಾಗೆಲ್ಲ ಈ ತರ ಸ್ಟೋರೇಜ್ ಬಾಕ್ಸಸ್ ಏನು ಇರ್ತಿರ್ಲಿಲ್ಲ. ಈ ತರ ಕೈಯಲ್ಲೇ ಯಾವ್ದೋ ಅಲ್ಗೆ ಮಾಡಿ ಮಾಡಿರೋಂಥದ್ದು. ಎಷ್ಟು ಗಟ್ಟಿ ಇದೆ ಅಂದ್ರೆ ನೋಡೋದಿಕ್ ಮಾತ್ರ ಬೇರೆ ತರ ಕಾಣಿಸುತ್ತೆ, ಬಟ್ ನೋಡಿ ಎಷ್ಟು ಗಟ್ಟಿ ಇದೆ ಇದು ವುಡ್ಡು. ನ್ಯಾಚುರಲ್ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತೆ ನಿಮ್ಗೆ ಸೇರೆಲ್ಲ ಗೊತ್ತೇ ಇರುತ್ತೆ ಹಳ್ಳಿ ಕಡೆ ಇರೋರಿಗೆಲ್ಲ. ನೋಡಿ ಸೇರು ಎಲ್ಲ ತುಂಬಾ ನಮ್ಮ ಅತ್ತೆ ಅವಾಗಿಂದಾನು ಇಟ್ಟಿದ್ದಾರೆ. ಅವ್ರ ಮದ್ವೆಯಾಗ್ ಬಂದು ಒಂದ್ ಎಪ್ಪತ್ತು ವರ್ಷ ಮೇಲ್ ಆಗಿರ್ಬೋದು ಹಂಗ್ ಗೊತ್ತಿರೋ ಮಟ್ಟಿಗೆ. ಹಾಗೇನೆ ಕಡೆ ಬಂದ್ರೆ ಒಂದೆರಡು ಛತ್ರಿನ ಇಟ್ಕೊಂಡಿದ್ದಾರೆ. ಇಷ್ಟು ರೂಮು ಫ್ರೆಂಡ್ಸ್. ಈಗ ಕಿಚನ್, ನಾವು ರೂಮ್ ಅಲ್ಲೇನೆ, ರೂಮ್ ಆ ಕಡೆ ಇದೆ, ಕಿಚನ್ ಈ ಕಡೆ ಡಿವೈಡ್ ಮಾಡ್ಕೊಂಡಿದೀವಿ. ಮಾಮೂಲಿಯಾಗಿ ಈ ತರ ಸ್ಲ್ಯಾಬ್ ಮೇಲೆಲ್ಲ ದೊಡ್ಡ ದೊಡ್ಡ ಪಾತ್ರೆ ಇಟ್ಕೊಂಡಿದೀವಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಪಾತ್ರೆ ಮತ್ತೆ ರೇಷನ್ನು ಇಲ್ಲೆಲ್ಲ ಹಾಗೇನೆ ಇಟ್ಟಿರುವಂತದ್ದು. ಆ ಇಲ್ಲಿ ಬಂದ್ರೆ ಇಲ್ಲಿ ನೋಡಿ ಮುದ್ದೆ ತಿರ್ಗಾ ಕೋಲು, ಕಾವುಗಡ್ಡಿ ಅಂತೀವಿ ನಾವು. ಈಗ ಇದು ಅಂದ್ರೆ ಏನು ಅಂತಾನೆ ಯಾರಿಗೂ ಗೊತ್ತಿಲ್ಲ. ನೋಡ್ಬೋದು ನೀವು, ಮುದ್ದೆ ತಿರುಗ್ತಾ ಇದ್ವಿ ನಾವು ಅವಾಗೆಲ್ಲ. ಈಗ್ಲೂನು ನಾವು ಇದ್ರಲ್ಲೇನೆ ಮಾಡೋದು. ಈಗ ಯಾರಿಗೂ ಗೊತ್ತೇ ಇಲ್ಲ ಇದೆಲ್ಲ. ಏನ್ ಏನಾಗ್ತಿದೆ ಅಂತಂದ್ರೆ ಹಳೇದೆಲ್ಲ ಮರ್ತೋಗ್ತಿದೀವಿ ನಾವು. ಅವಾಗಿರೋದಕ್ಕೂ ಇವಾಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಆಗಿ ಅವಾಗ ತುಂಬಾ ಜನ ತುಂಬಾ ಸ್ಟ್ರಾಂಗ್ ಅಲ್ಲಿ ಇದಾರೆ, ಶಕ್ತಿಯಾಗಿ ದುಡಿಯೋದ್ರಲ್ಲಾಗಿರ್ಬೋದು, ಮಾತಲ್ಲಾಗಿರ್ಬೋದು, ಬಾಡಿ ಗತ್ತಲ್ಲಾಗಿರ್ಬೋದು. ಈಗಂದ್ರೆ ಎಲ್ಲ ಡಮ್ಮಿ, ನೋಡ್ತಾ ಇರ್ಬೋದು ನೀವು, ಅಷ್ಟು ವ್ಯತ್ಯಾಸ ಇದೆ ಲೈಫ್ ಸ್ಟೈಲ್. ಮತ್ತೆ ಇಲ್ಲಿ ಗ್ಯಾಸ್, ಮತ್ತೆ ಇಲ್ಲಿ ನೋಡಿ ಗ್ಯಾಸ್ಗೆ ಈ ತರ ನಮ್ಮ ಮನೆಯವರು ಅಡ್ಜಸ್ಟ್ಮೆಂಟ್ ಮಾಡಿದ್ದಾರೆ. ಮನೆ ಕಟ್ಬೇಕು ಫ್ರೆಂಡ್ಸ್, ಕಟ್ಟೋದಿಕ್ಕೆ ನಮ್ಮ ಹತ್ರ ಏನು ಬಜೆಟ್ ಇಲ್ಲ, ಹಾಗಾಗಿದೆ ಮನೇಲಿ ಇದೀವಿ. ಇಲ್ಲಿ ಸ್ವಲ್ಪ ಐಟಮ್ಸ್ ಇಟ್ಕೊಂಡಿದೀವಿ, ಮತ್ತೆ ಟೀ ಪುಡಿ, ಸಕ್ಕರೆ ಅದು ಇದೆಲ್ಲ.
ಇಲ್ಲಿ ಮಾಮೂಲಿ ಚಿಕ್ಕ ಪುಟ್ಟ ಸಾಮಾನು ಇಟ್ಟಿದ್ದಾರೆ ನಮ್ಮ ಅತ್ತೆ. ಇದಿಷ್ಟು. ಮತ್ತೆ ಮಳೆ ಬಂದ್ರೆ ತುಂಬಾ ಸೋರುತ್ತೆ ಅಂತ ಹೇಳಿ ಇವಾಗ ಮೇಲ್ಗಡೆ ಹಂಚಿದೆ, ಆಮೇಲೆ ಸೀಟ್ ಕೂರ್ಸಿದ್ದಾರೆ ಅದಕ್ಕೆ. ಯಾಕಂತಂದ್ರೆ ಆ ಮಳೆ ಬಂದ್ರೆ ಎಲ್ಲಾ ಸೋರುತ್ತೆ ಅಂತ ಹೇಳ್ಬಿಟ್ಟು ಆ ತರ ಮಾಡಿದ್ದಾರೆ. ನಾನು ಹೊರ್ಗಡೆಯಿಂದ ನಮ್ಮ ಮನೆ ವ್ಯೂ ತೋರಿಸ್ತೀನಿ ನಿಮ್ಗೆ. ಇದಿಷ್ಟು ಬಂದು ಅಂದ್ರೆ ಕಿಚನು, ಹಾಲು, ರೂಮು, ಮತ್ತೆ ಈ ತರ ಒಂದು ರುಬ್ಬೋ ಕಲ್ಲಿದೆ. ಹಾಲಲ್ಲೇನೆ ಇಟ್ಕೊಂಡಿರೋದ್ ನಾವು. ಇಲ್ಲಿ ನೋಡಿ, ಇದು ರುಬ್ಬೋ ಕಲ್ಲು. ಆಯ್ತಾಯ್ತಾ ವಿಡಿಯೋ? ಈಗ ಫ್ರೆಂಡ್ಸ್ ಮೇನ್ ಪಾರ್ಟ್ ಅಟ್ಟ. ಅಟ್ಟ ತೋರಿಸ್ತೀನಿ ನಿಮ್ಗೆ. ಅಟ್ಟ ಅಂತಂದ್ರೆ ಯಾರಿಗ್ ಗೊತ್ತೋ ಗೊತ್ತಿಲ್ವೋ ನನಗ್ ಗೊತ್ತಿಲ್ಲ. ನಮ್ ಕಡೆ ಅಟ್ಟ ಅಂತ ಹೇಳ್ತೀವಿ. ನಿಮ್ ಕಡೆ ಏನ್ ಹೇಳ್ತೀರಾ? ಅಟ್ಟನೆ. ಈಗ ಅಟ್ಟ ಕಡೆ ಹೋಗೋಣ ಬನ್ನಿ, ಕರ್ಕೊಂಡು ಹೋಗ್ತೀನಿ. ನಮ್ಮತ್ತೆ ಇಲ್ಲೆಲ್ಲ ಎಲೆ ಹಾಕೊಳ್ತಾರೆ, ಅದನ್ನ ಇಟ್ಕೊಂಡಿದಾರ ಅವ್ರು. ನಾನ್ ನಿಂತ್ಕೋಬೋದಾ? ಹ್ಮ್ ಫ್ರೆಂಡ್ಸ್, ಹ್ಮ್ ಇದು ಬಂದು ನಮ್ಮ ಅಟ್ಟ. ಅಂದ್ರೆ ಇಲ್ಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಸಾಮಾನ್ಗಳೆಲ್ಲ ಇಟ್ಕೊಂಡಿದೀವಿ, ಹೆಂಗ್ ಬೇಕ್ ಹಂಗಂಗೆ ಹಾಕೊಂಡಿದ್ದಾರೆ. ಏನು ಅನ್ಕೊಳ್ಬೇಡಿ, ಹಳ್ಳಿ ಕಡೆ ಹೀಗೇನೆ ಇರುತ್ತೆ. ಮತ್ತೆ ಹಳೆ ಟಿವಿ, ಮತ್ತೆ ಅವಾಗಿನ ಕಾಲದಲ್ಲೆಲ್ಲ ರಾಗಿ ಭತ್ತ ಎಲ್ಲ ಬೆಳೆಯೋರೆಲ್ಲ ಅದು ಜಡ್ಸೋ ಒಂದ್ರಿ ಅದು. ಮತ್ತೆ ಕಾಯಿಗಳು ಹಾಕೊಂಡಿದೀವಿ ಕೊಬ್ಬರಿ ಆಗ್ಲಿ ಅಂತ ಹೇಳ್ಬಿಟ್ಟು. ಇದಿಷ್ಟು ಅಟ್ಟ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ನಮ್ಮೂರಲ್ಲಿರೋ ಅಟ್ಟ ಅಂತ ನಾವ್ ಇದನ್ನ ಅಟ್ಟ ಅಂತಾನೆ ಕರೆಯೋದು. ಇದಿಷ್ಟ ಫ್ರೆಂಡ್ಸ್ ಅಟ್ಟ. ಇದಿಷ್ಟು ಅಟ್ಟ ಆಯ್ತು, ರೂಮ್ ಆಯ್ತು, ಹಾಲ್ ಆಯ್ತು, ಕಿಚನ್ ಆಯ್ತು. ಈಗ ಕೊಟ್ಟಿಗೆ. ಕೊಟ್ಟಿಗೆ ಅಂದ್ರೆ ನಾವು ದನಗಳನ್ನೆಲ್ಲ ಕಟ್ತಾ ಇದ್ವಿ ಅವಾಗ. ಇವಾಗ ನಮ್ಮ ಮನೇಲಿ ದನ ಏನು ಇಲ್ಲ, ಅಂದ್ರೆ ಮಾವೋರ್ ತೀರೋಗ್ಬಿಟ್ರು. ಹಾಗಾಗಿ ಅದಾದ್ಮೇಲೆ ನಮ್ಮ ಅತ್ತೆ ಒಬ್ರ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಇವಾಗ ನಾನ್ ತೋರಿಸ್ತೀನಿ ನಿಮಗೆ ಯಾವ ತರ ಇದೆ ಅಂತ. ಈಗ ಹಾಗೆ ಮುಂದೆ ಬಂತು ಅಂದ್ರೆ ಅದು ಹಾಲು, ಹಾಲಿಂದ ಮುಂದೆ ಬಂದ್ರೆ ಕೊಟ್ಟಿಗೆ. ಇಲ್ಲಿ ಬೈಕು, ನಮ್ ಹುಡುಗನ್ ಬೈಕ್ ನಿಲ್ಸಿದಾನೆ. ಮತ್ತೆ ಆ ಅದಿದು ಎಕ್ಸ್ಟ್ರಾ ಸಾಮಾನು, ಮತ್ತೆ ಇದು ಕೋಳಿ ಕವಚಾಕ್ತಾರೆ ಅಂತಾರೆ, ಗೊತ್ತಿರತ್ ನಿಮಗೆ ಮಂಕ್ರಿ. ಇಲ್ಲಿ ಮಂಕ್ರಿ ನಿಮ್ಗೆ ಗೊತ್ತೇ ಇರುತ್ತೆ ಇದು. ಇದು ಹಾಗೇನೆ ಏಣಿ, ಮುಂದೆ ಮುಂಚೆ ಎಲ್ಲ ಸ್ಟೆಪ್ಸ್ ಇರ್ತಿರ್ಲಿಲ್ಲ, ಈ ತರ ಇರ್ತಾ ಇತ್ತು ಅದು. ಮತ್ತೆ ಈ ಕಲ್ಲು ನೋಡ್ಬೋದು, ಈ ಕಲ್ಲು ಸಪೋರ್ಟ್ ಇಂದಾನೆ ಕೊಟ್ಟಿಗೆ ನಿಂತಿದೆ ಅಂತ ಹೇಳ್ಬೋದು, ಅಷ್ಟು ಗಟ್ಟಿ ಇದೆ. ಅದಾದ್ಮೇಲೆ ನಾವ್ ಜಾಸ್ತಿ ಟೈಮ್ ಇಲ್ಲೇ ಕಳೆಯೋದು, ಟೀ ಕುಡಿಯೋದಾಗಿರ್ಬೋದು, ಅದು ಇದು ಮಾತಾಡೋದಾಗಿರ್ಬೋದು ಎಲ್ಲ. ಇನ್ ಆ ಕಡೆ ಹೋದ್ರೆ ಮಾಮೂಲಿ ಸ್ನಾನದ ಮನೆ, ಮತ್ತೆ ಒಲೆ ಇದೆ ಅಲ್ಲಿ. ನಾನ್ ವೆಜ್ ಏನಾದ್ರು ಮಾಡುವಾಗ ನಾವ್ ಇದೇ ಒಲೆಲೇನೆ ಮಾಡ್ಕೊಳ್ಳೋದು. ಆ ಇದು ಅಷ್ಟೇನೆ, ಈಗ ರೀಸೆಂಟ್ ಆಗಿ ಮಾಡ್ಕೊಂಡಿರೋಂಥದ್ದು ಇದು ಒಲೆ. ಒಲೆ ತೋರ್ಸು.
ಮತ್ತೆ ಇಲ್ಲೆಲ್ಲ ಬಿನ್ಗೆ ಅದು ಇದು ಇಟ್ಕೊಂಡಿದೀವಿ ಫ್ರೆಂಡ್ಸ್. ಇಷ್ಟೇ ನಮ್ಮ ಮನೆ ಒಂದ್ ಹೋಮ್ ಟೂರು. ಅದು ಫ್ರಂಟ್ ಡೋರ್ ಆಯ್ತು. ಇದು ಬ್ಯಾಕ್ ಡೋರ್ ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನಿಮ್ಗೆ ಈಗ. ಈ ಬ್ಯಾಕ್ ಡೋರ್ ಅಲ್ಲಿ ಬಂತು ಅಂದ್ರೆ ಏನಿಲ್ಲ, ನಮ್ಮತ್ತೆ ಸ್ವಲ್ಪ ಗಿಡಗಳನ್ನ ಹಾಕೊಂಡಿದ್ದಾರೆ. ಸೀಬೆಹಣ್ಣು ಮತ್ತೆ ಹೂವಿನ ಗಿಡಗಳು, ದಾಸವಾಳ, ರಾಮಫಲ ಈ ತರ ಹಾಕೊಂಡಿದ್ದಾರೆ. ಇದನ್ ಬಿಟ್ರೆ ಮಾಮೂಲಿ ನೀರ್ ಕಾಯಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಕಾಯಿ ಮೊಟ್ಟೆ ಇದೆಲ್ಲಾನು ಇಟ್ಕೊಂಡಿದ್ದಾರೆ. ಮತ್ತೆ ಹೊರಗಡೆ ಒಂದು ವಾಶ್ರೂಮ್ ಇದೆ. ಆ ನಮ್ಮ ಮನೇನ ಆಚೆಯಿಂದ ತೋರಿಸ್ತೀನಿ ವ್ಯೂ ನಿಮ್ಗೆ, ತೋರಿಸ್ತಾ ನೋಡ. ಆಗ್ಲೇ ಹೇಳ್ದಾಗೆ ನಾನು ಸೀಟ್ ಹಾಕೊಂಡಿದೀವಿ, ಸ್ವಲ್ಪ ಸೋರ್ತಾ ಇತ್ತು ಅನ್ಬಿಟ್ಟು ಅಂತ ಹೇಳ್ತಿದ್ನಲ್ಲ, ಅದ್ ಈ ಕಡೆ ಸೀಟ್ ಹಾಕಿದೀವಿ ನೋಡಿ. ಇನ್ನು ಆ ಕಡೆ ಎಲ್ಲ ಹಂಚ ಹಾಗೆ ಇದೆ. ಈ ತರಾನೇ ಮುಂಚೆ ಮುಂಚೆ ಅದೇ ತರಾನೇ ಇದ್ದಿದ್ದು.
ಇತ್ತು ಆ ಕಡೆ.
ಹ್ಮ್, ಸೋರ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಹಳೆ ಮನೆ ಅಂತ ಹೇಳ್ಬಿಟ್ಟು ಈಗ ಸೀಟ್ ಹಾಕೊಂಡಿದೀವಿ. ಅಷ್ಟೇ ಫ್ರೆಂಡ್ಸ್, ನಮ್ಮ ಮನೆ ಹೋಮ್ ಟೂರ್. ಆ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೇನೆ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಆ, ನೀವು ಸಪೋರ್ಟ್ ಮಾಡೋದ್ರಿಂದನೇ ನಾವು ಬೆಳೆಯಕ್ ಸಾಧ್ಯ. ಪ್ಲೀಸ್ ಸಪೋರ್ಟ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ನಮ್ಮ ಮನೆ home tour video full detail ಆಗಿ ತೋರಿಸಿದ್ದೀನಿ. ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಹಾಗಾಗಿ ಹೋಮ್ ಟೂರ್ನ ಮಾಡಿದ್ದೀನಿ. ನನಗೆ ಎಷ್ಟು ಗೊತ್ತಿದೆ ಅಷ್ಟು ಹೋಮ್ ಟೂರ್ನ ಮಾಡಿ ಹೇಳಿದ್ದೀನಿ. ಇದು ವಿಡಿಯೋದಲ್ಲಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.